ಎಸ್, ಇನ್ನು ಕೊಪ್ಪಳದ ಒಂದು ಸ್ಟೋರಿ ಇದೆ. ಸೊಸೆ ದಲಿತಳು ಅಂತ ಮನ ಬಂದಂತೆ ಥಳಿಸಿ ಹತ್ಯೆ ಮಾಡಿದ್ದಾರೆ ಗಂಡನ ಮನೆಯವರು. ಅಮಾನುಷ ಘಟನೆ. ವಿಠಲಾಪುರ ಗ್ರಾಮದ 21 ವರ್ಷದ ಮರಿಯಮ್ಮ ಮೃತ ಮಹಿಳೆ. ಮರಿಯಮ್ಮಳನ್ನ ಥಳಿಸಿ ಆಕೆಗೆ ವಿಷ ಉಣಿಸಿ ಕೊಂದಿರೋದು ಗಂಡನ ಮನೆಯವರು. ಈಗ ಗಂಡ ಸೇರಿದಂತೆ 7 ಮಂದಿ ಆರೋಪದಡಿ ಅರೆಸ್ಟ್ ಆಗಿದ್ದಾರೆ. ಗಂಗಾವತಿ ತಾಲೂಕಿನ ವಿಠಲಾಪುರದಲ್ಲಿ ನಡೆದಂತಹ ಈ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. 2 ವರ್ಷಗಳಿಂದ ಮರಿಯಮ್ಮ ಮತ್ತು ಹನುಮಯ್ಯ ಪ್ರೀತಿಸ್ತಾ ಇದ್ರು. ಕುಟುಂಬಸ್ಥರನ್ನ ಒಪ್ಪಿಸಿ 2023ರ ಏಪ್ರಿಲ್ನಲ್ಲಿ ಮದುವೆಯಾಗ್ತಾರೆ ಈ ಪ್ರೇಮಿಗಳು. ಮದುವೆ ಆದ ಮೇಲೆ ಹನುಮಯ್ಯ ಕುಟುಂಬಸ್ಥರು ಮರಿಯಮ್ಮಗೆ ಕಿರುಕುಳ ಕೊಟ್ರು. ದಲಿತೆ ಎಂಬ ಕಾರಣಕ್ಕೆ ಆಕೆಯನ್ನ ದೂರವಿಟ್ಟಿದ್ರು ಕುಟುಂಬಸ್ಥರು ಅಂತ ಕೇಳಿಬಂದಿರೋ ಆರೋಪ. ನಂತರ ಮರಿಯಮ್ಮಳನ್ನ ಮನೆಯಿಂದ ಹೊರಗಟ್ಟಿ ಶೆಡ್ನಲ್ಲಿ ಇರಿಸಿದ್ರಂತೆ. ಈಗ ಥಳಿಸಿ ಆಕೆಯನ್ನ ವಿಷ ಉಣಿಸಿ ಹತ್ಯೆ ಮಾಡಿದ್ದಾರೆ ಅನ್ನೋದು ಆರೋಪ. ಮರಿಯಮ್ಮ ಮಾಡಿದ ಅಡುಗೆಯನ್ನ ತಿನ್ನದೆ ಹಿಂಸಿಸ್ತಾ ಇತ್ತಂತೆ ಕುಟುಂಬ. ಆಗಸ್ಟ್ 29ಕ್ಕೆ ಮರಿಯಮ್ಮಳನ್ನ ಮನ ಬಂದಂತೆ ಕುಟುಂಬಸ್ಥರು ಥಳಿಸ್ತಾರೆ. ಅನುಮಾನ ಬಾರದಂತೆ ಮರಿಯಮ್ಮಗೆ ವಿಷ ಉಣಿಸಿ ಕೊಲೆ ಮಾಡಲಾಗಿದೆ ಎನ್ನುವುದು ಈಗ ಮರಿಯಮ್ಮನ ಗಂಡನ ಮನೆಯವರ ಮೇಲೆ ಕೇಳಿಬಂದಿರುವಂತಹ ಆರೋಪ. ಕನಕಗಿರಿ ಪೊಲೀಸರು ಈಗ ಮರಿಯಮ್ಮ ಪತಿ ಹನುಮಯ್ಯ ಸೇರಿದಂತೆ 7 ಮಂದಿಯನ್ನ ಅರೆಸ್ಟ್ ಮಾಡಿದ್ದಾರೆ. ಹನುಮಯ್ಯನ ತಂದೆ ಕಾಳಿಂಗಪ್ಪ, ತಾಯಿ ಗಂಗಮ್ಮ, ತಮ್ಮಂದಿರಾದಂತಹ ಈರಣ್ಣ, ಅರುಣ್, ಅಕ್ಕಂದಿರಾದಂತಹ ಅನಿತಾ, ಸುಮಾ ಇವರೆಲ್ಲರ ಬಂಧನ ಆಗಿದೆ. ಆಕೆಗೆ ಥಳಿಸಿದ್ರು, ಹಲ್ಲೆ ಮಾಡಿದ್ರು, ನಂತರ ವಿಷ ಉಣಿಸಿ ಕೊಂದಿದ್ದಾರೆ. ಈ ಬಂಧನಕ್ಕೊಳಗಾದಂತಹ 7 ಮಂದಿ ಅಷ್ಟೇ ಅಲ್ಲ, 6 ಜನರ ಆರೋಪಿಗಳಿಗಾಗಿ ಕನಕಗಿರಿ ಪೊಲೀಸರು ಶೋಧವನ್ನ ನಡೆಸ್ತಾ ಇದ್ದಾರೆ. ದಲಿತೆ ಎಂಬ ಕಾರಣಕ್ಕೆ ಕುಟುಂಬಸ್ಥರು ಆಕೆಯನ್ನ ದೂರ ಇಟ್ಟು ನಂತರ ವಿಷ ಉಣಿಸಿ ಕೊಂದಿದ್ದಾರೆ ಅನ್ನೋದು ಮರಿಯಮ್ಮ ಕುಟುಂಬಸ್ಥರು ಮರಿಯಮ್ಮ ಗಂಡನ ಮನೆಯವರ ವಿರುದ್ಧ ಮಾಡ್ತಾ ಇರುವಂತಹ ಆರೋಪ. ಥಳಿಸಿ ಹತ್ಯೆ ಮಾಡಿದ್ರ, ವಿಷ ಉಣಿಸಿ ಕೊಂದ್ರ ಹಾಗಿದ್ರೆ ಅಮಾನುಷ ಘಟನೆ ಕೊಪ್ಪಳದಲ್ಲಿ ನಡೆದಿರುವಂತಹ ಘಟನೆ ಇದು. ಸೊಸೆಗೆ ಹಿಂಸೆ ಕೊಟ್ಟು ಆಕೆಯನ್ನ ಶೆಡ್ನಲ್ಲಿಟ್ಟು ನಂತರ ವಿಷ ಉಣಿಸಿ ಆಕೆಯನ್ನ ಕೊಂದಿದ್ದಾರೆ ಅನ್ನೋದು ಈಗ ಆರೋಪ. ಈ ಆರೋಪದಡಿ ಈಗ 7 ಮಂದಿಯನ್ನ ಅರೆಸ್ಟ್ ಮಾಡಿದ್ದಾರೆ.
ದಲಿತ ಮಹಿಳೆ ಎನ್ನುವ ಕಾರಣಕ್ಕಾಗಿ ಇದೀಗ ಕಳೆದ 1.5 ವರ್ಷದಿಂದ ಅಷ್ಟೇ ಮದುವೆ, ಅಂದ್ರೆ ಪ್ರೀತಿಸಿ ಮದುವೆ ಅಂತ ಜೋಡಿಯ ಇದೀಗ ಮಹಿಳೆ ಒಬ್ಬಳು ಮೃತಪಟ್ಟಿರ್ತಕ್ಕಂಥದ್ದು. ಅಂದ್ರೆ ಆಕೆಯನ್ನ ಚಿತ್ರಹಿಂಸೆ ಕೊಟ್ಟು ಕೊಲೆ ಮಾಡಿರ್ತಕ್ಕಂಥ ಒಂದು ಆರೋಪ ಇದೀಗ ಕೇಳಿಬಂದಿದೆ. ಅಂದ್ರೆ ಆಗೋಲಿ ಗ್ರಾಮದ ಮರಿಯಮ್ಮ ಇದೀಗ ಸಾವನ್ನಪ್ಪಿರ್ತಕ್ಕಂಥ, ಈಕೆ ಕಳೆದ 1.5 ವರ್ಷದ ಹಿಂದೆ ಏನು ಮದುವೆ ಆಗಿರ್ತಾಳೆ. ಪಕ್ಕದಲ್ಲಿರ್ತಕ್ಕಂಥ ವಿಠಲಾಪುರ ಗ್ರಾಮದ ಆ ಹನುಮಯ್ಯ ಅನ್ನುವ ಯುವಕನನ್ನ ಇದೀಗ ಆ ಒಂದು ಯುವತಿಗೆ ವಿಷವನ್ನ ಉಣಿಸಿ ಕೊಲೆ ಮಾಡಿರುವ ಒಂದು ಆರೋಪ ಇದಕ್ಕೆ ಕೇಳಿ ಬಂದಿರತಕ್ಕಂಥದ್ದು. ಈ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆಗೆ ಪಾಲಕರು ಇರ್ತಕ್ಕಂಥದ್ದು. ಯಾಕಂದ್ರೆ ಒಂದ್ ಕಡೆ ಇಷ್ಟೊಂದು ಸಮಾಜ ಆಧುನಿಕತೆ ಅಥವಾ ಹೊಳೆದ್ರು ಕೂಡ ಈ ಒಂದು ಜಾತೀಯತೆ ಅನ್ನೋದು ಇನ್ನೂ ಕೂಡ ಹೋಗಿಲ್ಲ ಅಂತ ಹೇಳ್ಬೋದು. ಮತ್ತೊಂದ್ ಕಡೆ ಈ ಒಂದು ಸಮುದಾಯದ ಮೇಲೆ ಅಂದ್ರೆ ಮಾದಿಗ ಸಮುದಾಯದ ಮೇಲೆ ದೌರ್ಜನ್ಯವನ್ನ ಮಾಡಿರ್ತಕ್ಕಂಥದ್ದು ST ಸಮುದಾಯದ ಕುಟುಂಬ ಒಂದು. ಒಂದ್ ಕಡೆ SC ST ದೌರ್ಜನ್ಯ ಕಾಯ್ದೆ ಇರ್ತಕ್ಕಂಥ ಅಂದ್ರೆ SC ST ಎರಡು ಕೂಡ ಸಮಾನ ಅಂತ ಹೇಳ್ತಾ ಬಂದ್ರು ಕೂಡ ST ಸಮುದಾಯದ ಏನೋ ಒಂದು ಕುಟುಂಬ ಇದೆ, ಆ ಒಂದು ಕುಟುಂಬ ಇದೀಗ ದಲಿತ ಅಂದ್ರೆ ಮಾದಿಗ ಸಮುದಾಯದ ಮಹಿಳೆಯನ್ನ ಇದೀಗ ಕೊಲೆ ಮಾಡತಕ್ಕಂಥ ಆರೋಪ ಕೇಳಿ ಬಂದ. ಈ ಬಗ್ಗೆ ಮಾತಾಡೋದಕ್ಕೆ ಪಾಲಕರು ಕೂಡ ಇದ್ದಾರೆ. ಅಮ್ಮ ಹೇಳಿ ಅಮ್ಮ, ನಿಮ್ಮ ಮಗಳು ಯಾರನ್ನ ಪ್ರೀತಿ ಮಾಡ್ತಾ ಇದ್ಲು, ಎಷ್ಟು ವರ್ಷದಿಂದ ಪ್ರೀತಿ ಮಾಡ್ತಾ ಇದ್ಲು, ಮದುವೆ ಯಾವಾಗಾಯ್ತು, ಏನಾಯ್ತಮ್ಮ?
ಒಂದು ವರ್ಷ ಆತು ಲಗ್ನ ಆಗಿ, ಒಂದು ವರ್ಷದ ಮೇಲೆ 4 ತಿಂಗಳಾತು. ನನ್ನ ಹೆಸ್ರು ಹನುಮಯ್ಯ. ಇಷ್ಟು ಹಿಂಸೆ ಕೊಟ್ಟು, ಇಷ್ಟು ಚಿತ್ರಹಿಂಸೆ ಕೊಟ್ಟು, ಇಷ್ಟು ಸಹಾಯ ಬಿಡೋದು ಅಂಥದ್ದು ಇಂಥದ್ದು, ಹಿಂಗೆ ತಲೆಗೇಟು ಹೊಟ್ಟಿಗೇಟು ಹೊಟ್ಟಿಗೆ ಗುದ್ದ್ಯಾರ, ತಲೆ ಈಚೆಗ್ಯಾರ, ಕುತ್ತಿಗೆ ಈಚೆಗ್ಯಾರ. ಒಂದೊಂದು ನಮೂನಿ ಮಾಡಿ ಜನ್ಮ ತಗೊಂಡಿಲ್ಲ. ಅನ್ನ ಎತ್ತಿ ಹಾಕ್ಯಾರ, ನೀರು ಎತ್ತಿ ಹಾಕ್ಯಾರ, ಅದಕ್ಕೆ ಒಂದು ಜೋಪಡಿ ಮಾಡಿ ಬೇರೆ ಇಟ್ಟಾರ, ಅದಕ್ಕೆ ಏನು ಕಿಮ್ಮತ್ತು ಇಲ್ದಂಗೆ ಮಾಡ್ಯಾರ. ನಾವೇನೈತಿ ದುಡ್ಕ ಏನೋ ತಮ್ಮ ಪ್ರೇಮ್ಸ್ಯಾರ ಬೇಸಿ ಇಟ್ಕೊಂತಾರ. ಈಗ ಈ ಜನ ಎಲ್ಲ ಏನು ಇಟ್ಕೊಂತಾರಂತ ನಾವು ಕೊಟ್ಬಿಟ್ಟಿವಿ. ನಾವು ಎಲ್ಲ ತಮ್ದು ಆಗತನ ನಮ್ಮ ತಲೆ ಎಲ್ಲ ಇಸ್ಕೊಂಡು ಹೋದ್ರು, ಬಟ್ಟೆ ಇಸ್ಕೊಂಡು ಹೋದ್ರು, ಬಂಗಾರ ಇಸ್ಕೊಂಡು ಹೋದ್ರು, ಮತ್ತು ಕಾಗದ ಪತ್ರ ಅಷ್ಟು ಇಸ್ಕೊಂಡು ಹೋದ್ರು. ಅಲ್ಲಿ ತನಕ ಬೇಯಿಸಿದ್ರು. ಅಲ್ಲಿದ್ದಿತ್ತಾಗ ಮಾತ್ರ ಇಷ್ಟು ನನ್ನ ಮಗಳಿಗೆ ಇಷ್ಟು ಜಿಡ್ಡಿಟ್ರು.
ಏನೇನು ಕಿರುಕುಳ ಕೊಟ್ಟಿದ್ದಾರಮ್ಮ, ನಿಮ್ ಏನಾರು ಹೇಳಿದ್ರ ಏನು ಅಂತ?
ಅವರು ಏನು ಹೇಳಿಲ್ಲ. ಆಮೇಲೆ ಏನೈತಿ ಇದ್ರಂಗ ಬರ್ರಿ ಅಂತಂದರು. ಒಂದು ಸತಿ ಎರಡು ಸತಿ ಹೋಗಿ ಬಂದ್ವಿ. ಆಮೇಲೆ ನಮ್ಮ ಮಳೆಯ ಹೋದ ಅವಾಗ ಮತ್ತೆ ಕೇಸ್ ಕೊಟ್ಟರು. ಅವ್ರು ಕೇಸ್ ಕೊಟ್ಟಾಗ್ಲಿದ್ದ ನಾವು ನಮ್ಮ ಕುಲ್ದಾಗ ಹಾಕ್ಯಂತು ನೀವು ಬರೋಕೆ ಹೋಗ್ಬೇಡ್ರಿ ಅಂತ ಹೇಳಿದ್ರು. ಆವಾಗ್ಲಿದ್ದನ ಆಕೆಗೆ ಇಷ್ಟು ಚಿತ್ರಹಿಂಸೆ ಕೊಟ್ರು.
ಅವ್ರನ್ನ ಆಕಿನ ಪ್ರತ್ಯೇಕವಾಗಿ ಒಂದು ಬೇರೆ ಒಂದು ಶೆಡ್ ಮಾಡಿಟ್ಟಿದ್ರು. ಅಂದ್ರೆ ಅವ್ರಿಗೆ ಊಟ ಕೊಡ್ತಾ ಇದ್ದಿಲ್ಲ, ಅವ್ರಿಗೆ ಎತ್ತಿ ನೀರ್ ಹಾಕ್ತಾ ಇದ್ರು, ಈ ತರ ಮಾಡ್ತಾ ಏನೆಲ್ಲ ಆಯ್ತು ಅಂತ ನಿಮ್ಮ ಮಗಳಿಗೆ ಕಿರುಕುಳ ನೀವು ಕೇಳ್ದಂಗೆ ಏನೆಲ್ಲ ಆಯ್ತು, ಯಾವ ಕಾರಣಕ್ಕಾಗಿ ಆಕಿನ ಆ ರೀತಿ ಹೊರಗಡೆ ಇಟ್ರು ಏನು ಅಂತ?
ನಮ್ಮದು ಮಾದಿಗ ಜಾತಿ ಅಂತ ಹೇಳಿ ಅವರು ನಾಯಕರು ಜನ, ನಾವು ಮಾದಿಗರು. ಇದ್ರಂಗಾಗಿ ಅವ್ರನ್ನ ಹೊರಗಿಟ್ಟು ನೀರು ಎತ್ತಿ ಹಾಕೋದು, ಊಟ ಎತ್ತಿ ಹಾಕೋದು, ಹೊರಗೆ ಮಂಚ, ಹೊರಗೆ ಒಂದು ಹಳೇದು ಬೆಡ್ಶೀಟ್ ಇದ್ರಂಗೆ ಮಾಡಿ ಇದ್ರಂಗೆ ಹೊರಗಿಟ್ಟಿದ್ರು ಸರ್. ಹೋಗಿ ತಾಳಿ ಕಟ್ಟಿಸಿ ರಿಜಿಸ್ಟರ್ ಮ್ಯಾರೇಜ್ ಮಾಡಿಸಿ ಕೈ ಬಿಟ್ಟು ಚೆನ್ನಾಗಿರ್ತಾರಂತ ಹೇಳಿ ಈ ಥರ ಮಾಡ್ತಾರಂತ ನಮಗೆ ಗೊತ್ತಿರಲಿಲ್ಲ ಸರ್ ಅವ್ರಿಗೆ.
ಇದಿಷ್ಟು ಏನು ಮೃತ ಮರಿಯಮ್ಮನ ಪಾಲಕರ ಮಾತು. ಏನಂತಂದ್ರೆ ನಾವು ಕೀಳ ಜಾತಿಯವರು, ಅಂದ್ರೆ ನಾವು ಮಾದಿಗ ಸಮುದಾಯಕ್ಕೆ ಸೇರಿದರನ್ನ ಕಾರಣಕ್ಕಾಗಿ ನಮ್ಮ ಮಗಳನ್ನ ಅವರು ಪ್ರತ್ಯೇಕವಾಗಿ ಒಂದು ಕೊಠಡಿಯಲ್ಲಿ ಇಟ್ಟಿದ್ರು. ಅಲ್ಲಿ ನಮ್ಮ ಮಗಳಿಗೆ ಸರಿಯಾಗಿ ಅವರು ಊಟ ನೀರನ್ನ ಕೊಡದೇನೆ, ಅಂದ್ರೆ ಮುಟ್ಟಿಸ್ಕೊಳ್ಳದೇನೆ ಅವರು ಒಂದು ರೀತಿ ನಮಗೆ ನಮ್ಮ ಮಗಳನ್ನ ಇದೀಗ ಅಂದ್ರೆ ಚಿತ್ರಹಿಂಸೆ ಕೊಟ್ಟು ಸಾವನ್ನ ಅಂದ್ರೆ ಕೊಲೆ ಮಾಡಿದ್ದಾರೆ. ಹೀಗಾಗಿ ನಮ್ಮ ಮಗಳಿಗೆ ಆದಂತಹ ಏನು ತೊಂದರೆ ಇದೆ ಆ ಅಂಥದ್ದೇ ಒಂದು ಶಿಕ್ಷೆಯನ್ನ ಅವ್ರಿಗೆ ಕೂಡ ಕೊಡ್ಬೇಕನ್ನೋದು ಏನು ಕೊಲೆ ಆದಂತಹ ಮರಿಯಮ್ಮನ ಪಾಲಕರ ಮಾತು. ಆಗೋಲಿಂದ ಕ್ಯಾಮರಾಮನ್ ಸಮಿತಿ ದೊಡ್ಡಶೆಲ್ಕರ್, Asianet Suvarna News.
ಮರಿಯಮ್ಮನ ಪೋಷಕರ ಆಕ್ರಂದನ ಇಲ್ಲಿ ಹೇಳತೀರದಾಗಿದೆ. ಗಂಡ ಹಾಗೂ ಗಂಡನ ಮನೆಯವರ ಮೇಲೆ ಗಂಭೀರ ಆರೋಪವನ್ನ ಮಾಡ್ತಾ ಇದ್ದಾರೆ ಪೋಷಕರು. ಪೊಲೀಸರು 7 ಮಂದಿಯನ್ನು ಅರೆಸ್ಟ್ ಮಾಡಿದ್ದಾರೆ. ಇನ್ನುಳಿದ 6 ಜನರಿಗಾಗಿ ಹುಡುಕಾಟ ಕೂಡ ನಡೆಸ್ತಾ ಇದ್ದಾರೆ. ಇದು ತಡವಾಗಿ ಬೆಳಕಿಗೆ ಬಂದಂತಹ ಪ್ರಕರಣ, ಗೊತ್ತೇ ಇರಲಿಲ್ಲ ಇಷ್ಟು ದಿನ. ಈಗ ಸರಿಯಾದ ರೀತಿಯಲ್ಲಿ ತನಿಖೆ ಆಗಿ ಸತ್ಯಾಸತ್ಯತೆ ಹೊರಬರಬೇಕು ಅನ್ನೋದು ಪೋಷಕರ ಒತ್ತಾಯ.
ಮರಿಯಮ್ಮ ಅನ್ನೋರು ವಿಷವನ್ನು ಸೇವಿಸಿ ಮೃತಪಟ್ಟಿದ್ದಾರೆ ಅಂತ ಹೇಳಿ ಒಂದು ದೂರಿನ ಆಧಾರದ ಮೇರೆಗೆ ಗಾಳ್ಯಪ್ಪ ಅವ್ರ ತಂದೆಯವರು ಇವರಿಗೆ ಅವ್ರ ಮನೆಯವರು ಹಾಗೂ ಗಂಡನವರು ಸೇರಿ 13 ಜನ ಸೇರಿ ಒತ್ತಾಯಪೂರ್ವಕವಾಗಿ ವಿಷವನ್ನು ಸೇವಿಸಿ ಹಾಗೂ ಮಾನಸಿಕವಾಗಿ ಹಾಗೂ ಡೌರಿ ಹ್ಯಾರಾಸ್ಮೆಂಟ್ ಸಲುವಾಗಿ ಇವರಿಗೆ ಸಾಯ ಹೊಡೆದಿದ್ದಾರೆ ಅಂತ ಹೇಳಿದ್ದರ ಪ್ರಯುಕ್ತ ಕನಕಗಿರಿ ಠಾಣೆಯಲ್ಲಿ ಡೌರಿ ಹ್ಯಾರಾಸ್ಮೆಂಟ್ ಹಾಗೂ ಮರ್ಡರ್ ಇದರಲ್ಲಿ ಒಂದು ಪ್ರಕರಣ ದಾಖಲಾಗಿ ಕ್ರೈಮ್ ನಂಬರ್ 125 of 24 ದಾಖಲಾಗಿ ಅದೇ ದಿನ ಅವರು ಗಂಡ ಆದಂತಹ ಹನುಮಯ್ಯ ಹಾಗೂ ಅವರು ತಂದೆ ಅವ್ರಿಗೆ ಅರೆಸ್ಟ್ ಮಾಡಿ ಕಳಿಸಲಾಗಿ.
SP ಅವರು ಹೇಳೋ ಪ್ರಕಾರ ಕೇವಲ ದಲಿತಳು ಅನ್ನೋದು ಮಾತ್ರ ಇಲ್ಲಿ ಕಾರಣ ಅಲ್ಲ, ವರದಕ್ಷಿಣೆಯೂ ಕೂಡ ಒಂದು ಕಾರಣ ಆಗಿತ್ತು ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಇನ್ನು ಈ ಕುರಿತಾಗಿ ತನಿಖೆ ಆಗಬೇಕು, ಸತ್ಯಾಸತ್ಯತೆ ಹೊರಬರಬೇಕು, ಯಾರು ತಪ್ಪಿತಸ್ಥರಿದ್ದಾರೋ ಅವ್ರಿಗೆ ಕಠಿಣ ಶಿಕ್ಷೆ ಆಗಬೇಕು ಅನ್ನೋ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.